ದುರಾದೃಷ್ಟವಶಾತು ರೈತ ಹೋರಾಟ ಅಂತ ಏನಿತ್ತು ಅದು ಪರಮ ಪೂಜ್ಯ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರ ಕನಸು. ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು ಎಷ್ಟೋ ಜನ ರೈತ ಹೋರಾಟಗಾರರಿಗೆ ಪರಿಚಯ ಇಲ್ಲ, ಆದ್ರೆ ಅವರು ಕಟ್ಟಿದಂತಹ ರೈತ ಹೋರಾಟ ಏನಿತ್ತು ನಾನಿದ್ದಾರೆ. ಏನಕ್ಕೆ ಈ ಇಪ್ಪತ್ತಾರು ಸಾವಿರ ರಾಜ್ಯಾಧ್ಯಕ್ಷರು ಸಮಾಜದಲ್ಲಿ ಯಾವುದೇ ರೀತಿಯ ಪರಿವರ್ತನೆಯನ್ನ ಮಾಡಿದೀರಾ? ಮಾಡಿದ್ದೀವಾ? ನಾನು ಒಬ್ಬ ರಾಜ್ಯಾಧ್ಯಕ್ಷನಾಗಿ ನನ್ನ ನೀವು ಕೇಳ್ಬೋದು, ನೀವೇನನ್ನ ಪರಿವರ್ತನೆ ಮಾಡಿದೀರಾ ಅಂತ. ಇವತ್ತು ಭಾನುವಾರ ಇಷ್ಟೂ ಜನ ಕೆಲಸ ಕಾರ್ಯ ಬಿಟ್ಟು ಬಂದು ಇವತ್ತು ಕುಂತ್ಕೊಂಡಿದ್ದೀರಿ ಅಂತಂದ್ರೆ ಏನೋ ಒಂದು ನೋವಿದೆ, ಏನೋ ಹೋರಾಟ ಮಾಡಬೇಕು, ಎಲ್ಲೋ ಒಂದು ಕಡೆ ನ್ಯಾಯ ಹುಡುಕ್ಬೇಕು ಅನ್ನೋ ಒಂದು ನೋವಿನಿಂದ ನಾನಿಲ್ಲಿ ಮಾತಾಡ್ತಾ ಇರ್ತೀನಿ. ನೀವು ಆರಾಮಾಗಿ ಮಾತಾಡ್ತಾ ಇದ್ರೆ ಅಂದ್ರೆ ಈ ವೇದಿಕೆಗೂ ಬೆಲೆ ಇಲ್ಲ, ಅಥವಾ ಯಾರೋ ಏನೋ ಮಾತಾಡ್ಕೊಂಡು ಹೋಗ್ತಾರೆ, ಮಾತಾಡ್ಕೊಂಡು ಹೋಗ್ಲಿ ಬಿಡಿ ಅಂತ ಮಟ್ಟಕ್ಕೆ ಕೇಳಿಸ್ಬೇಕು ರಾಜ್ಯದಲ್ಲಿ ಅಂತ ಒಂದು ಪ್ರಯತ್ನ ಮಾಡ್ತಾ ಇದ್ದಾರಲ್ಲ ಅಧ್ಯಕ್ಷರು ಮತ್ತೆ ಉಪಾಧ್ಯಕ್ಷರಿಗೆ, ಅದು ನಾವು ನೀಡುವಂತಹ ಮರ್ಯಾದೆ. ನಾನು ಸ್ವಲ್ಪ ರೂಢಾಗಿ ಹೇಳಿರ್ಬೋದು, ಆದ್ರೆ ನೀವು ಎದೆ ಮುಟ್ಟಿ ಕೇಳ್ಕೊಳ್ಳಿ, ನೀವೆಲ್ಲ ಕೆಲಸ ಕಾರ್ಯ ಬಿಟ್ಟು ಇಲ್ಲಿ ಬಂದು ಕೂತಿರೋದು ಯಾಕೆ? ಒಂದು, ನನಗೆಲ್ಲೋ ಒಂದು ಕಡೆ ಮರ್ಯಾದೆ ಸಿಗ್ಬೋದು. ನಾನು ಜಮೀನಲ್ಲಿ ಉಳುಮೆ ಮಾಡ್ತಾ ಇದ್ದೀನಿ, ಆದ್ರೂ ನನ್ನ ಬದುಕಕ್ ಬಿಡ್ತಾ ಇಲ್ಲ. ಯಾವ್ದೋ ಎಂ ಎಲ್ ಎನೋ ಯಾವ್ದೋ ಮಿನಿಸ್ಟರೋ ಈ ಜಾಗನ ಉಳುಮೆ ಚೀಟಿ ಬೇರೆ ಹೆಸರಲ್ಲಿ ಬರೆದು ಕೊಡ್ತಾನೆ. ಅವತ್ತು ನಿಮ್ಮ ಸಮಸ್ಯೆ ನಿಮಗೆ ದೊಡ್ಡದು, ಇವತ್ತು ಬೇರೆ ಯಾರ್ದೋ ಸಮಸ್ಯೆ ಅದು ನಮಗೆ ಚಿಕ್ಕದಾಗಿ ಕಾಣಿಸುತ್ತೆ. ಯಾಕಂದ್ರೆ ಆ ನೋವಿನಲ್ಲಿ ನಾವಿರೋದಿಲ್ಲ. ನಮಗೆ ಬಂದಂತಹ ಸಮಸ್ಯೆಗಳನ್ನ ನಾವು ತಾಲೂಕು ಆಫೀಸಲ್ಲಿ ಹೋಗಿ ತಹಸೀಲ್ದಾರ್ ಹತ್ರ ಕೇಳಿದಾಗ ಏನ್ ಹೇಳ್ತಾರೆ? ನೋಡಪ್ಪ, ನಿಮ್ಮ ಅಪ್ಪನಿಗೆ ಬಂದಿತ್ತ ಸಾಗುವಳಿ ಚೀಟಿ ನಮ್ಮ ರೆಕಾರ್ಡ್ ರೂಮಲ್ಲಿ ಇಲ್ಲ, ಕಾಣೆಯಾಗಿದೆ, ಏನ್ ಮಾಡ್ಬೇಕು? ನಾನು ಕೋರ್ಟ್ಗಂತೂ ಹೋಗಕ್ಕಾಗಲ್ಲ. ಕೋರ್ಟ್ಗೆ ಹೋದ್ರು ಅವ್ರು ಹೇಳೋದೇನು, ತಾಲೂಕು ಆಫೀಸಲ್ಲಿ ಸಾಗುವಳಿ ಚೀಟಿನ ದೃಢೀಕರಣ ಮಾಡಿ ತಂದ್ಕೊಡಿ, ನಿಮ್ಮ ಹೆಸರಿಗೆ ಡಿಗ್ರಿ ಮಾಡ್ಕೊಡ್ತೀವಿ, ಅಂದ್ರೆ ನಿಮ್ಮ ಹೆಸರಿಗೆ ಪಾಣಿ ಎತ್ಕೊಡ್ತೀವಿ ಅಂತಾರೆ. ಇಲ್ಲಿ ತಹಸೀಲ್ದಾರ್ ಹತ್ರನೂ ಸಾಗುವಳಿ ಚೀಟಿ ಇಲ್ಲ, ಆ ಕಡೆ ಕೋರ್ಟಲ್ಲೂ ನ್ಯಾಯ ಸಿಗೋದಿಲ್ಲ. ಮತ್ತೆ ರೈತನಾಗಿ ನಾನು ಎಲ್ಲಿ ಹೋಗಿ ನ್ಯಾಯ ಕೇಳಬೇಕು? ಬೇಕಾಗುತ್ತೆ.
ಹೋರಾಟಗಾರರ ಸಹಕಾರ ಅನ್ನೋದಕ್ಕಿಂತ ನಾನೊಬ್ಬ ವ್ಯಕ್ತಿಯಾಗಿ, ನಾನು ಒಬ್ಬ ಒಂಟಿ ಹೋರಾಟ ಮಾಡೋದಕ್ಕಿಂತ ಒಂದು ಸಂಘಟನಾಕಾರನಾಗಿ ಯಾಕೆ ಹೋರಾಟ ಮಾಡ್ಬೋದು? ಯಾಕೆ ನನ್ನ ಹತ್ರ ಒಂದು ಐದು ಜನ ಸ್ನೇಹಿತರನ್ನ ನಾನು ಸೇರಿಸ್ಕೊಂಡು ಮಾಡಕ್ ಆಗ್ತಾ ಇಲ್ಲ? ಯಾಕೆ ಐದು ಜನ ನನ್ನ ನಂಬ್ತಾ ಇಲ್ಲ? ನೋಡಪ್ಪ, ನನ್ಗೊಂದು ಸಮಸ್ಯೆ ಇದೆ, ಬಾರೋ ತಾಲೂಕು ಆಫೀಸ್ಗೆ ಹೋಗೋಣ ಅಂತ ಅಂದ್ರೆ ಯಾಕೆ ಯಾರು ನಿಮಗೆ ಸಪೋರ್ಟ್ ಮಾಡೋದಿಲ್ಲ? ಈ ಎಲ್ಲ ಯಕ್ಷ ಪ್ರಶ್ನೆಗಳು ಉತ್ತರ ಬೇಕಾ ಅಥವಾ ಹಿಂಗೆ ಬಿಟ್ಟು ಹೋಗ್ಬೇಕಾ? ಇಷ್ಟರಲ್ಲಿ ನನ್ನ ಮಾತನ್ನ, ಭಾಷಣವನ್ನ ಮುಗಿಸಬಲ್ಲೆ. ಯಾಕೆ ನಮಗೆ ಇಷ್ಟು ವರ್ಷ ಆದ್ರೂ ನ್ಯಾಯ ಸಿಗ್ತಿಲ್ಲ? ಯಾಕೆ ನಾವು ಹೋರಾಟ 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 ಅಂತ ಇದ್ದೀವಿ? ಯಾಕೆ ಪ್ರತಿ ಸಲಿ ಯಾರೋ ಒಬ್ಬ ಏಜೆಂಟ್ ಹಿಡ್ಕೊಂಡು, ಯಾರೋ ಒಬ್ಬ ಹೋರಾಟಗಾರನ ಹಿಡ್ಕೊಂಡು ನಾವ್ ಯಾಕೆ ಅವ್ರ ಹಿಂದೆ ಹೋಗ್ತಾ ಇದ್ದೀವಿ? ಸಂವಿಧಾನದಲ್ಲಿರುವಂತಹ ಮೂಲಭೂತ ಹಕ್ಕುಗಳನ್ನ ನಮ್ಮ ಸಮಾಜದ ಪಾಠದಲ್ಲಿ ಹೇಳ್ಕೊಟ್ಟಿಲ್ಲ. ನಮ್ಮ ಸಮಾಜದ ಪಾಠದಲ್ಲಿ ಹೇಳ್ಕೊಟ್ಟಂತಹ ವಿದ್ಯೆ ಇವತ್ತು ನಾವು ಬದುಕುತ್ತಿರುವ ಸಮಾಜದಲ್ಲಿ ಇಲ್ಲ. ನಾವು ಬದುಕುತ್ತಿರುವಂತಹ ಸಮಾಜ ಸಂಪೂರ್ಣವಾಗಿ ಬೇರೆ ಇದ್ರೆ ನಾವು ಕಲಿತಂತ ವಿದ್ಯೆ ಸಂಪೂರ್ಣವಾಗಿ ಬೇರೆ ಇದೆ. ದರ್ಖಾಸ್ತು ಅನ್ನೋ ಒಂದು ವರ್ಡು ಕನ್ನಡ ವರ್ಡ್ ಇದೆಯಾ? ಪೈಸಲ್ ಪತ್ರಿಕೆ ಅಂತ ಹೇಳ್ತಾರೆ ಕಂದಾಯ ಭಾಷೆಯಲ್ಲಿ. ಎಷ್ಟು ಜನ ರೈತರಿಗೆ ಗೊತ್ತಿರ್ತದೆ ಈ ಪೈಸಲ್ ಪತ್ರಿಕೆ ಅಂದ್ರೆ? ಸೊ ಅದಕ್ಕೋಸ್ಕರ ಒಬ್ಬ ಏಜೆಂಟ್ ಕ್ರಿಯೇಟ್ ಆಗ್ತಾನೆ, ಅದಕ್ಕೋಸ್ಕರ ಒಬ್ಬ ತಹಸೀಲ್ದಾರು ಒಂದು ಮಾಫಿಯಾನ ರನ್ ಮಾಡ್ತಾನೆ. ಈ ಒಂದು ಜಿಲ್ಲೆ ಐದು ವರ್ಷ ಸತತವಾಗಿ ಒಂದು ಮಂತ್ರಿ ಆಳಿದಂತಹ ಜಿಲ್ಲೆ. ಆದ್ರೆ ನಾನು ಬಂದು ಒಂದು ಒಂದು ಅರ್ಧ ಗಂಟೆ ನೋಡ್ತಾ ಇದ್ದೆ, ಈ ಜಿಲ್ಲೆ ಕೋಲಾರಕ್ಕಿಂತ ಇನ್ನೂ ಕೆಳಮಟ್ಟಕ್ಕೆ ಡೆವಲಪ್ಮೆಂಟ್ ಅಲ್ಲಿ ಕಮ್ಮಿ ಇದೆ. ಯಾಕೆ? ಪ್ರಶ್ನೆ ಮಾಡುವಂತಹ ಜನಗಳಿಲ್ವಾ? ಅಥವಾ ಹೋರಾಟ ಮಾಡ್ತೀವಿ ಸರ್, ನೋಡೋಣ ಸರ್, ಎಷ್ಟು ವರ್ಷ ನಾವು ಹೋರಾಟ ಮಾಡೋದು? ಪ್ರತಿಯೊಬ್ಬರೂ ನಾಯಕರಾಗಬೇಕು ಅಂತ ಬಯಸ್ತೀವಿ, ಪ್ರತಿಯೊಬ್ಬರೂ ರಾಜ್ಯಾಧ್ಯಕ್ಷರಾಗಬೇಕು ಅಂತ ಬಯಸ್ತೀವಿ. ಆದರೆ ನಮಗೆ ಹೋಗಿ ಪ್ರಶ್ನೆ ಮಾಡುವಂತಹ ತಾಳ್ಮೆ, ನಾವು ಏನ್ ಡಾಕ್ಯುಮೆಂಟನ್ನು ಕೇಳಬೇಕು ಅನ್ನೋಂತಹ ತಾಳ್ಮೆ ನಮ್ಮಲ್ಲಿ ಬರ್ತಾ ಇಲ್ಲ. ಸೊ ಹಾಗಾಗಿ ಕೆಲವು ಮುಖ್ಯವಾದ ವಿಷಯಗಳು ಒಂದು ಎರಡು ಮೂರು ಪಾಯಿಂಟ್ ಅಲ್ಲಿ, ಅಂದ್ರೆ ನಿಮಗೆ ದಿನನಿತ್ಯ ಹೋರಾಟದಲ್ಲಿ ನೀವು ಎಲ್ಲ ವಿಚಾರಕ್ಕೂ ನಾವು ರೈಟ್ ಟು ಇನ್ಫಾರ್ಮೇಶನ್ ಆಕ್ಟ್ ಅಂದ್ರೆ ಮಾಹಿತಿ ಹಕ್ಕು ಅಧಿನಿಯಮನ ಬಳಸ್ತೀವಿ ಅನ್ನೋ ಬೇಹುಗಾರಿಕೆ ಬೇಡ. ಯಾಕೆಂದ್ರೆ ನಾವೆಲ್ಲದಕ್ಕೂ ಹೋಗಿ ನಾವು ಆರ್ ಟಿ ಹಾಕಿ ಅದ್ರಿಂದನೇ ಕುಂತ್ಕೊಂಡು ಅದ್ರಿಂದನೇ ಓಡಾಡುವಂಥದ್ದು ಬೇಕಿಲ್ಲ. ನಾವು ನೇರವಾಗಿ ಅಧಿಕಾರಿಯನ್ನ ಪ್ರಶ್ನಿಸುವಂತಹ ಹಾಗೂ ನಮಗೆ ಬೇಕಾದಂತಹ ದಾಖಲಾತಿಗಳನ್ನ ಪಡೆಯುವಂಥ ಹಕ್ಕು ನಮಗೆ ಸಂವಿಧಾನ ನೀಡಿದೆ.
ನಾನೊಬ್ಬ ರೈತ ಸ್ವಾಮಿ, ನನಗೆ ಬರೆಯಕ್ಕೆ ಬರಲ್ಲ, ಓದಕ್ಕೆ ಬರಲ್ಲ, ನನ್ನ ಡಾಕ್ಯುಮೆಂಟನ್ನು ನಾನು ತೆಗೆದುಕೊಳ್ಳೋಕೆ ನಾನು ರೈಟ್ ಇನ್ಫಾರ್ಮೇಶನ್ ಆಕ್ಟ್ ಹಾಕಬೇಕು ಅಂತಲೇ ಏನೂ ಇಲ್ಲ. ಎರಡ್ ಸಾವಿರದ ಐದರ ಹಿಂದೆ, ಅಂದ್ರೆ ಎರಡ್ ಸಾವಿರದ ಐದರಲ್ಲಿ ಕಾಯ್ದೆ ಬಂದಿತ್ತಲ್ವಾ, ಎರಡ್ ಸಾವಿರದ ಐದರ ಹಿಂದೆ ರೈತರು ಏನ್ ಮಾಡ್ತಿದ್ರು? ಅವರಿಗೆ ದಾಖಲೆ ದಾಖಲಾತಿಗಳು ಬೇಕು ಅಂದ್ರೆ ಏನ್ ಮಾಡ್ತಿದ್ರಿ? ಯಾರನ್ನ ಇದ್ದೀರಾ ಎರಡ್ ಸಾವಿರದ ಐದು ಹಿಂದಿನ ರೈತರು? ಬರ್ದು ಕೊಡ್ತಿದ್ರಿ, ಸರ್ ನನಗೆ ಈ ರೀತಿಯ ಡಾಕ್ಯುಮೆಂಟ್ಗಳನ್ನ ಕೊಡಿ, ನನ್ನ ಎಂ ಆರ್ ಆಗಿರ್ಬೋದು, ನನ್ನ ಪಾಣಿ ಆಗಿರ್ಬೋದು, ನನ್ನ ಹಕ್ಕುಪತ್ರ ಆಗಿರ್ಬೋದು, ಏನೇ ಇದ್ರು ನೀವು ಬರೆದು ಕೇಳ್ತಾ ಇದ್ರಿ, ಅವ್ರು ಕೊಡ್ತಾ ಇದ್ರು. ಅವಾಗ ಕಾಯ್ದೆಯನ್ನ ಪ್ರಶ್ನಿಸ್ತಿಲ್ಲ. ಇವಾಗ ಅಧಿಕಾರಿಗಳಿಗೆ ಒಂದು ಉಂಬತನ ಬಂದ್ಬಿಟ್ಟಿದೆ, ನಿಮ್ಗೆ ಏನಾದ್ರು ಬೇಕೇನ್ರಿ ಆರ್ ಟಿ ಹಾಕೊಳ್ರಿ ಅಂತ. ಆರ್ ಟಿ ಹಾಕೋದಕ್ಕೆ ಮತ್ತೆ ನಾನೊಬ್ಬ ಏಜೆಂಟ್ನ ಹುಡ್ಕೊಂಡು ಹೋಗೋಕ್ಕಾಗತ್ತಾ? ಅಂದ್ರೆ ವಿಶೇಷವಾಗಿ ಸಮಸ್ಯೆ ಈಗ ಈ ರೈತಪರ ಹೋರಾಟಗಾರರ ಸಂಸ್ಥೆ ಏನ್ ಮಾಡ್ತಾ ಇದೆ ಅಂತಂದ್ರೆ, ಫಾರೆಸ್ಟ್ ಅವರು ಅಕ್ವೈರ್ ಮಾಡ್ಕೊಂಡಿರುವಂತಹ, ಅಂತ ಭೂಸ್ವಾಧೀನ ಮಾಡ್ಕೊಂಡಿರುವಂತಹ ಜಮೀನುಗಳನ್ನ ಪ್ರಶ್ನೆ ಮಾಡುವಂತಹ ಪ್ರಯತ್ನ. ಏಕೆ ಸರ್ ನೀವು ಫಾರೆಸ್ಟ್ ಅವ್ರು ಬರ್ತೀರಿ, ನೀವು ಒಂದು ಆ, ಬ್ರಿಟಿಷರ್ ಕಾಲದ ರೂಲ್ ತರ ಏ ಈ ಜಾಗ ನಮ್ದ್ರಿ ಅಂತ ಹೇಳಿ ಕಾಂಪೌಂಡ್ ಹಾಕಿ ಹೋಗ್ಬಿಡ್ತೀರಿ, ನಾವೆಲ್ಲೂ ಹೋಗಕ್ಕಾಗಲ್ಲ, ಯಾರನ್ನೂ ಕೇಳಕ್ಕಾಗಲ್ಲ. ಅಂತಹ ಸಮಸ್ಯೆಗಳನ್ನ ಇವರು ಪ್ರಶ್ನೆ ಮಾಡಬೇಕು. ರೈತ ಒಂದು ರೈತರ ಒಂದು ಜಾಥನೆ ಮಾಡಬೇಕು, ಒಂದು ದೊಡ್ಡ ಸಮಾವೇಶ ಮಾಡಬೇಕು. ಯಾವ ಯಾವ ರೈತರಿಗೆ ಅನ್ಯಾಯ ಆಗಿದೆ ಆ ಎಲ್ಲ ರೈತರನ್ನ ಒಂದು ವೇದಿಕೆಯ ಮೇಲೆ ನಿಲ್ಲಿಸಿ ಪ್ರಶ್ನೆ ಮಾಡುವಂತಹ ಪ್ರಯತ್ನ. ಸೊ ಈ ಒಂದು ವಿಚಾರವಾಗಿ ದಯಮಾಡಿ ನಿಮ್ಮ ಸ್ನೇಹಿತರಿಗೆ, ನಿಮ್ಮ ರೈತರಿಗೆ ತಿಳಿಸ್ಕೊಡಿ. ನೋಡಪ್ಪ, ನಿನಗೆ ಆ ಆ ಅರಣ್ಯ ಇಲಾಖೆಯಿಂದ ಏನಾದರೂ ಅನ್ಯಾಯ ಆಗಿದ್ರೆ, ನಿನ್ನ ಜಮೀನನ್ನ ಅರಣ್ಯ ಇಲಾಖೆಯವನು ಪಡೆದಿದ್ರೆ, ಸೊ ಬನ್ನಿ ಹೋರಾಟಗಾರರೆಲ್ಲರೂ ಸೇರಿ ಇದನ್ನ ಪ್ರಶ್ನಿಸ್ತಿದ್ದೀವಿ, ಇದು ತಪ್ಪಿದೆ, ಸೊ ನಾವು ಸಾಗುವಳಿ ಮಾಡ್ತಾ ಇದ್ದೀವಿ, ನಮ್ಮ ಹತ್ರ ಪತ್ರ ಇಲ್ಲದೆ ಇರ್ಬೋದು, ಹಂಗಂತೇಳಿ ನೀವು ಅರವತ್ತು ವರ್ಷದ ಹಿಂದೆ ಇದು ಫಾರೆಸ್ಟ್ ಆಗಿತ್ತು, ಅರವತ್ತು ಚಿಕ್ಕಬಳ್ಳಾಪುರ ಯಾವ ಲೆಕ್ಕ? ಸೊ ಹಾಗಾಗಿ ಇವತ್ತು ರೈತರು ಏನು ಅನುಭವದಲ್ಲಿದ್ದಾರೆ, ಯಾರು ಭೂ ಸ್ವಾಧೀನದಲ್ಲಿದ್ದಾರೆ, ಇಂತಹ ವಿಚಾರವನ್ನ ಅಕ್ವಿಸಿಷನ್ ಅನ್ನೋ ಒಂದು ನೇಮಲ್ಲಿ ಆ, ಸರ್ಕಾರ ಪಡ್ಕೊಂತಾ ಇದ್ರೆ ಇದ್ರ ವಿರುದ್ಧ ಪ್ರಶ್ನೆ ಮಾಡಬೇಕು. ಇದಕ್ಕೆ ನಾವು ಸಹಕಾರವಾಗಿರ್ತೀವಿ. ನಮ್ಮ ಸಂಸ್ಥೆ ಮಾನವ ಹಕ್ಕುಗಳ ಸಂರಕ್ಷಣೆ ಹಾಗೂ ಭ್ರಷ್ಟಾಚಾರ ನಿರ್ಮೂಲನ ಸಂಸ್ಥೆ ಅಂತ. ನನ್ನ ಹೆಸರು ಡಾಕ್ಟರ್ ರಾಘವೇಂದ್ರ ಅಂತ. ಸೊ ನಾನು ಯಾವುದೇ ಟೈಮಲ್ಲಿ ನೀವು ಕರೆದು ಇಂತಹ ರೈತರಿಗೆ ಅನ್ಯಾಯ ಆಗಿದೆ, ಇಂತಹ ಜಾಥಗಳನ್ನ ಮಾಡಬೇಕು ಅಂದ್ರೆ ನಮ್ಮ ಸಂಸ್ಥೆ ನಿಮ್ಮ ಜೊತೆಲಿ ಇರ್ತದೆ. ಸೊ ರಾಜ್ಯ ಉಪಾಧ್ಯಕ್ಷರಿಗೆ ಮತ್ತು ಉಪ ಅಧ್ಯಕ್ಷರಿಗೆ ಹೇಳ ಬಯಸ್ತೀನಿ. ಸೊ ನನಗೆ ಇಷ್ಟೊತ್ತು ಅವಕಾಶ ಕೊಟ್ಟ.